ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಜನಪ್ರಿಯತೆಯ ಮಧ್ಯದಲ್ಲಿ ನಡೆಯುವ ಸನ್ಮಾನಗಳು ಸಹಜವಾಗಿದ್ದು, ಅಂತಹ ಸನ್ಮಾನಗಳು ಸಮಾಜದಲ್ಲಿ ಗೌರವ ಹೆಚ್ಚಿಸುತ್ತವೆ ಎಂದು ಹಿರಿಯ ಸಾಹಿತಿ ಪ್ರೊಫೆಸರ್ BM Hiremath ಹೇಳಿದರು.
ಏ ನೋಡ್ಕೊಂತೀನಿ ನಾನು. ಇಂಥವರು ಇರ್ತಾರೆ ರಾಜಕಾರಣಿಗಳಲ್ಲಿ, ಸಮಾಜದ ಮುಖಂಡರಲ್ಲಿ. ಇಲ್ಲ ಅನ್ಬೇಡ್ರಿ, ಅದಾರೆ. ಆಮೇಲೆ ಸನ್ಮಾನಕ್ಕೆ ನನಗೆ ಇಷ್ಟು ತಲೆ ಬಂಗಾರ ಕೊಡಬೇಕು, ಇಷ್ಟು ಹಣ ಕೊಡಬೇಕು, ಬೆಳ್ಳಿ ತಾಟ್ ಕೊಡಬೇಕು, ಆ ಸನ್ಮಾನ ಈ ಇಷ್ಟು ಕೊಡ್ತಕ್ಕಂಥ ಮಹನೀಯರು ಇದ್ದಾರೆ. ಎಲ್ಲ ಕಾಣ್ತಿದ್ದೆ ನಾನು ಕರ್ನಾಟಕ ಉದ್ದಗಲದಲ್ಲಿ ನೋಡ್ತೇನೆ, ಎಂತೆಂಥ ಪುರುಷರಿದ್ದಾರೆ, ಮಹಾನುಭಾವರಿದ್ದಾರೆ, ಹೆಂಗೆ ಸನ್ಮಾನ ಮಾಡಿಸ್ಕೊಂತಿದ್ದಾರೆ ನೋಡಿದ್ದೀನಿ. ಕೊಡಬೇಕು. ಸಹಜ ಸನ್ಮಾನ ಅಂತ ಹೇಳಿದರೆ ಜನಪ್ರಿಯತೆಯ ಮಧ್ಯದಲ್ಲಿಯ ಸನ್ಮಾನ. ಈಗ ಆನಂದ್ ಗೌಡರು ಇರ್ಬೋದು ಕೂಡ, ಇಲ್ಲೇನು ಅವರು ಹಣ ಕೊಟ್ಟಿಲ್ಲ, ಏನೂ ಇಲ್ಲ, ಸಹಜವಾಗಿ ನೀವೆಲ್ಲರೂ ಗುರುತಿಸಿದ್ದೀರಿ, ತಂದು ಕೂಡಿಸಿದ್ದೀರಿ, ಸನ್ಮಾನ ಮಾಡ್ತಿದ್ದೀರಿ. ಸನ್ಮಾನದಲ್ಲಿ ಭಾಗಿಯಾಗಿರ್ತಕ್ಕಂಥ ಗೌಡರಿಗೆ, ಗೂಳಿಯವರಿಗೂ ಕೂಡ ನಾವೆಲ್ಲರೂ ಅಭಿನಂದನೆಯನ್ನು ಸಲ್ಲಿಸೋಣ.
ಮುದ್ದೇಬಿಹಾಳ ಪಟ್ಟಣದ ಬೆಂಗಳೂರು ಬೇಕರಿ ಫಂಕ್ಷನ್ ಹಾಲ್ನಲ್ಲಿ ಅಸ್ಕಿ ಫೌಂಡೇಶನ್ ನೇತೃತ್ವದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಸಾಧಕರ ಸನ್ಮಾನ, ಕ್ಯಾಲೆಂಡರ್ ವಿತರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕೆಲವರು ಬೆದರಿಸಿ ಸನ್ಮಾನ ಮಾಡಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ಸನ್ಮಾನಕ್ಕೆ ಇಂತಹದ್ದೇ ವಸ್ತು ಸಾಮಗ್ರಿ ಬೇಕೆಂದು ಬೇಡಿಕೆ ಇರಿಸಿಕೊಂಡು ಸನ್ಮಾನ ಮಾಡಿಸಿಕೊಳ್ಳುತ್ತಾರೆ. ಆದರೆ ಸಮಾಜದಲ್ಲಿ ಎಲ್ಲರ ಮಧ್ಯೆ ನಡೆಯುವ ಸಾಧನೆಗಳ ಪುರಸ್ಕಾರದ ಸನ್ಮಾನಗಳಿಗೆ ಗೌರವ ಜಾಸ್ತಿ. ಅಸ್ಕಿ ಫೌಂಡೇಶನ್ ಸಹಜ ಸನ್ಮಾನದ ಮೂಲಕ ಸಾಧಕರ ಗೌರವವನ್ನು ಹೆಚ್ಚಿಸಿದೆ ಎಂದರು.
ಇಲ್ಲಿ ಮಾಡಿರುವ ಈ ಸನ್ಮಾನ ಯೋಗ್ಯವಾಗುತ್ತಿದೆ ಅನ್ನೋ ಮಾತನ್ನು ಹೇಳ್ತಾ ದಿನದರ್ಶಿಕೆ ಬಿಡುಗಡೆ ಮಾಡ್ತೇವೆ. ದಾಟುತ್ತಾ ಹೋಗ್ತೇವೆ. ಇವತ್ತು ಯುವಕರು, ನಾಳೆ ಮತ್ತೆ ಇವತ್ತು ಸಣ್ಣವರು ಬಾಲಕರು, ನಾಳೆ ಯುವಕರು, ನಾಡದ್ದು ವೃದ್ಧರು, ಹೀಗೆ ಸಾಗಿ ಹೋಗ್ಬಿಡ್ತೇವೆ. ಈಗ ನೋಡಿ, ನನಗೆ 84 ವರ್ಷ ಹೆಂಗೆ ಹೋಗಿದೆಯೋ ಹೆಂಗಿಲ್ಲ ಗೊತ್ತಿಲ್ಲ, 84 ಹೆಂಗೆ ಬಂದಿದೆಯೋ ಗೊತ್ತಿಲ್ಲ. ಕಾಲಗರ್ಭದಲ್ಲಿ ಸಾಗಿಯೇ ಸಾಗ್ತೇವೆ, ಸಾಗಿಯೇ ಸಾಗ್ತೇವೆ. ಹಾಗೆ ನಿಮ್ಮೆಲ್ಲರ ಆರೋಗ್ಯ ಚೆನ್ನಾಗಿರಲಿ. ಅಸ್ಕಿಯವರೇ, ನಿಮ್ಮ ದಾನ ಧರ್ಮ ಸಹಾಯ ಹಸ್ತ ಇನ್ನೂ ಮುಂದುವರಿಲಿ. ಭಗವಂತ ನಿಮಗೆಲ್ಲ ಚೆನ್ನಾದ ಆಯುರ ಆರೋಗ್ಯ ಕೊಡಲಿ ಅಂತ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ನಿರ್ದೇಶಕ ಸತೀಶ್ ಓಸ್ವಾಲ್ ಮಾತನಾಡಿ, CB ಅಸ್ಕಿಯವರದ್ದು ಮತ್ತೊಬ್ಬರ ಖುಷಿಯಲ್ಲಿ ಸಂತಸವನ್ನು ಕಾಣುವ ವ್ಯಕ್ತಿತ್ವ, ಎಲ್ಲರನ್ನೂ ಕರೆದು ಗೌರವಿಸುವ ಗುಣ, ನಿಗರ್ವ ವ್ಯಕ್ತಿಯಾಗಿ ಅಸ್ಕಿಯವರು ಗುರುತಿಸಿಕೊಂಡಿದ್ದಾರೆ ಎಂದು ಹೇಳಿದರು.
ಫೋನ ವಾಟ್ಸಪ್ ಮುಖಾಂತರ ವಿಶ್ ಮಾಡಿ ಒಂದು ಶಾಲ ಹಾರ ಹಾಕಿ ಸರ್ ನಿಮ್ ಸನ್ಮಾನ ಮಾಡ್ತೀವಿ, ನೀವು ಆಗಿದ್ದಕ್ಕೆ ಒಳ್ಳೇದಂತ ಮನಸ್ಸು ಹರಸ್ಬೋದು. ಹಸಿಗೆಯವರಾದರೂ ಒಂದು ಶಾಲ ಹಾರ ಹಾಕಿ ಸನ್ಮಾನ ಮಾಡಿ ಹರಸಿ ಮುಗಿಸ್ಬೋದಾಗಿತ್ತು.
ಆದ್ರೆ ಅವ್ರು ಸನ್ಮಾನಿತರು, ಅವ್ರೇನು ಗೌರವ ಸ್ಥಾನ ತಗೊಂಡಾರ, ಒಂದು ನೂರಾರು ಜನರ ಮಧ್ಯದಲ್ಲಿ ಅವ್ರು ಕರೆದು ಸನ್ಮಾನ ಮಾಡಿ, ಆ ಸನ್ಮಾನ ಮಾಡುವ ಪ್ರಸಂಗ ನಮ್ಮ ನಿಮ್ಮಂಥವ್ರು ಎಲ್ಲರೂ ಕರೆದು ಆ ಸನ್ಮಾನ ಮಾಡಿ ಖುಷಿ ಪಡುವಂಥ ವ್ಯಕ್ತಿತ್ವ ಅಸ್ಕಿಯವರು. ಇದಕ್ಕೆ ನನ್ನೊಂದು ಸೆಲ್ಯೂಟ್ ಐತಿ. ಯಾಕಂದ್ರೆ ಮುದ್ದೇಬಿಹಾಳದಾಗ ಭಾಳಷ್ಟು ಫಂಕ್ಷನ್, ಭಾಳಷ್ಟು ಕಾರ್ಯಕ್ರಮದಲ್ಲಿ ನಾವು ಈ ಊರನವ್ರು ಇದ್ದು ಇಲ್ಲೇ ಇದ್ರು ನಾವು ಭಾಳ ಬ್ಯಾಂಕ್ ವತಿಲಿಂದ, ನಮ್ಮ ಇದ್ರ ವತಿಲಿಂದ ಹೋಗಿ ಅವ್ರ ಮನೆಗೆ ಹೋಗಿ ಒಂದು ಶಾಲ ಹಾರ ಹಾಕಿ ಮುಗಿಸ್ಬಿಡ್ತೀವಿ. ಆದ್ರೆ ಇಷ್ಟೆಲ್ಲ ಖರ್ಚು ಮಾಡಿ, ಇಷ್ಟೆಲ್ಲ ಆರ್ಭಟ ಮಾಡಿ, ಎಲ್ಲರೂ ಕೂಡಿಸಿ ನಾ ಇಷ್ಟು ಖುಷಿ ಪಡ್ಬೇಕಂತ ವ್ಯಕ್ತಿತ್ವ ಏನು ಹೊಂದಾರಲ್ಲ ಅಸ್ಕಿಯವ್ರಿಗೆ ಇದಕ್ಕೆ.
ಅಸ್ಕಿ ಫೌಂಡೇಶನ್ ಅಧ್ಯಕ್ಷ CB ಅಸ್ಕಿ ಮಾತನಾಡಿ, ಜನರ ಪ್ರೀತಿ ಅಭಿಮಾನವೇ ಫೌಂಡೇಶನ್ ಬೆಳವಣಿಗೆಗೆ ಕಾರಣವಾಗಿದೆ ಎಂದರು.
ಈ ಏನು ನೀವು ಒಂದು ನಮಗೆ ಪ್ರೋತ್ಸಾಹ ರೂಪದಲ್ಲಿ ಏನ್ ಮಾಡ್ಕೋತ ನಮಗೆ ಸಹಾಯ ಸಹಕಾರ ನಾವು ಮಾಡೋದು ದೊಡ್ಡದಲ್ಲ, ನಾವು ಮಾಡಿದಕ್ಕೆ ನಿಮ್ಮ ಒಂದು ಪ್ರೋತ್ಸಾಹವೇ ನಮಗೆ ದೊಡ್ಡ ಉಡುಗೊರೆ ಅಂತ ಈ ಸಂದರ್ಭ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಇದರ ಜೊತೆಯಾಗಿ ನಮ್ಮ ಫೌಂಡೇಶನ್ ಬೆಳಿಬೇಕಪ್ಪ ಅಂದ್ರೆ ಒಂದು ಮಾಧ್ಯಮದ ಸಹಕಾರ ನೆನೆಸಲೇಬೇಕಾಗ್ತದೆ. ನಾನು ಪ್ರತಿ ವೇದಿಕೆ ಇರುತ್ತೆ ಇವತ್ತು ಅದನ್ನ ಪ್ರಸ್ತಾಪ ಮಾಡ್ತೀನಿ. ಯಾಕಂತಂದ್ರ ನನ್ನ ಯಾವುದೇ ರಾಜಕೀಯ ಈಗ ನಾವು ಹಿಂದೊಮ್ಮೆ ಮಿಣಜಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ, ನಮ್ಮ ಜಿಲ್ಲಾ ಪಂಚಾಯತ್ ನಮ್ಮ ಕಾಕಿ ಆಗಿದ್ರು ಜ್ಯೋತಿ ಅಸ್ಕಿ ಅಂತ ಹೇಳ್ಕೊಂಡ ಆ ರಾಜಕೀಯ ಕುಟುಂಬ ಹಿನ್ನೆಲೆ ಬಂದರು ಸಹಿತ, ಆದ್ರೆ ಮಾಧ್ಯಮದವರು 2018ರಿಂದ ಏನು ನಾನು ಕಾರ್ಯ ಮಾಡ್ಕೋತ ಬಂದೆ, ಸದಾ ನನ್ನ ಬೆನ್ನೆಲುಬಾಗಿ ನಮ್ಮ ತಂದೆಯ ಸ್ಥಾನ ಏನು ಇವತ್ತು ನಮ್ಮ ಫಾದರ್ ಇವತ್ತಾರು ಮನೆ ಹೇಳ್ತಾ ಆ ರೀತಿಯಾಗಿ ನಮ್ಮ ಸಹಾಯ ಸಹಕಾರ ಯಾವುದೇ ಗೊತ್ತ ಎಲ್ಲ ಮುದ್ದೇಬಿಹಾಳ, ತಾಳಿಕೋಟೆ, ನಾಲ್ಕು ಆಲ್ಮಟ್ಟಿ ಎಲ್ಲ ಪತ್ರಕರ್ತರ ಬಾಂಧವರಿಗೆ ನನ್ನ ಫೌಂಡೇಶನ್ ಪರವಾಗಿ ನಾನು ತುಂಬ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೀನಿ. ಒಂದು ಬೃಹತ್ ಕನಿಷ್ಠ ಒಂದು 2000 ಜನ ಸೇರಿಸಿ ಒಂದು ಆರೋಗ್ಯ ತಪಾಸಣೆ ಶಿಬಿರ ಮಾಡ್ಬೇಕಂತ ಈಗಾಗಲೇ ನಮ್ಮೊಂದು ತಂದೆಯವ್ರ ಮನೆಯ ಮಾರ್ಗದರ್ಶನ ಕೊಟ್ಟಾರ. ಆದ ಒಂದು ನಮ್ಮ ಮುದ್ದೇಬಿಹಾಳ ಪಟ್ಟಣದ, ಸಾರಿ, ಮುದ್ದೇಬಿಹಾಳ ಮಾತ್ರ ಜನಪ್ರಿಯ ಶಾಸಕರಾದ ಅಪ್ಪಾಜಿ ನಾಡಗೌಡರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕಂತ ಯೋಜನೆ ಹಾಕೊಂಡಿವಿ. ಅದಕ್ಕೆ ತಮ್ಮೆಲ್ಲ ಪಟ್ಟಣದ ಎಲ್ಲ ಹಿರಿಯರಾಗಿ ಮತ್ತು ನಮ್ಮ ಬ್ಯಾಂಕ್ ನಿರ್ದೇಶಕ ಮಂಡಳಿ ಎಲ್ಲ ಅವರಿಗೆ ಒಂದು ಎಲ್ಲ ಗುರು ಹಿರಿಯರ ಆಶೀರ್ವಾದ ಇರ್ಲಿ. ನಾವು ನಿಮ್ಮೆಲ್ಲ ಆಶೀರ್ವಾದ ಮುಂದೆ.
ಹಸಿರು ತೋರಣ ಗೆಳೆಯರ ಬಳಗದ ಸಂಚಾಲಕ ಮಹಾಬಲೇಶ್ ಗಡೇದ್ ಮಾತನಾಡಿ, ಅಸ್ಕಿಯವರು ಸುಕನ್ಯಾ ಸಮೃದ್ಧಿ ಯೋಜನೆಯ ಆರಂಭಿಕ ಕಂತುಗಳನ್ನು ಕಟ್ಟುವುದಕ್ಕಾಗಿ ಹಲವು ವರ್ಷಗಳ ಹಿಂದೆ ಬಡ ಹೆಣ್ಣು ಮಕ್ಕಳಿಗೆ ಅನುಕೂಲ ಕಲ್ಪಿಸಿದ್ದಾರೆ. ಅಸ್ಕಿಯವರು ಸಹೃದಯವಂತರು ಎಂದು ಹೇಳಿದರು.
ಅವ್ರ ಬಗ್ಗೆ ನಾನು ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ ಮಾಸ್ಟರ್ ಆಗಿ ಕೆಲಸ ಮಾಡುವ ಹೊತ್ನ್ಯಾಗ ಸೊ ಬಡ ಹೆಣ್ಣು ಮಕ್ಕಳಿಗೆ ಅಂತ ಹೇಳಿನೇ ಒಬ್ಬೊಬ್ರಿಗೆ 500 ರೂಪಾಯಿ ಅವ್ರ ಹೆಸರಲ್ಲೇ ತುಂಬಿದ್ದೇವೆ ನಾವು. ನಾ ಏನ್ ಮಾಡಿದೆ ಅಂದ್ರೆ ನಮ್ಮ ಹಳ್ಳಿ ಪೋಸ್ಟ್ ಮಾಸ್ಟರ್ಗಳಿಗೆ ಒಂದು ಮಾಹಿತಿ ಕೊಟ್ಟೆ ನಾನು. ಹಿಂಗ ಅಸ್ಕೆ ಮೊತ್ತ ಅಂತ ಹೇಳಿ 20,000 ರೂಪಾಯಿ ರೊಕ್ಕ ಕೊಟ್ಟಿದ್ದಾರೆ. ನೀವ್ ಏನ್ ಮಾಡ್ಬೇಕಂದ್ರೆ ಜಸ್ಟ್ ನೀವು ಮೈ ಫಾರ್ಮಿನ ಮೇಲೆ ಫ್ರೀ ಅಂತ ಬರೆದು ಕಳಿಸ್ಬಿಡ್ರಿ ಅಷ್ಟೇ, ನಾನು ರೊಕ್ಕ ಇಲ್ಲಿ ಹಾಕ್ತೇನೆ ಅಂತ ಹೇಳಿದ್ದು. ನಿಜವಾಗ್ಲೂ ಅಸ್ಕಿ ಅವ್ರದ್ದು ದೊಡ್ಡ ಗುಣ ಅದು. ನಾನು ಆಕ್ಚುಲಿ ಇದನ್ನ ಯಾಕೆ ಹಂಚ್ಕೊಂತೀನಿ ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅನ್ನುವಂಥದ್ದು ಒಂದು ಆರಂಭಿಕ ಮೊತ್ತನೇ ಅವರು ತುಂಬಿದರು. ಅವರು ಎಷ್ಟೋ ಜನ ಹೆಣ್ಣು ಮಕ್ಕಳಿಗೆ ಒಂದು ಆರಂಭಿಕ ಮೊತ್ತ ಕೊಟ್ಟು ಸಹಾಯ ಮಾಡಿದರು. ಅದಕ್ಕೆ ನಾನು ಈ ನಮ್ಮ CBS ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕುಗಳ ಮಹಾಮಂಡಳದ ನಿರ್ದೇಶಕ ಆನಂದಗೌಡ ಬಿರಾದಾರ್, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಹಸಿರು ತೋರಣ ಗೆಳೆಯರ ಬಳಗದ ಅಧ್ಯಕ್ಷ ಅಮರೇಶ್ ಗೂಳಿ, ಮುಖಂಡ ಉದಯ ರಾಯಚೂರು ಮಾತನಾಡಿದರು.
ಶಾಸಕರಾದಂಥ ಮಾನ್ಯ CS ಆಶೀರ್ವಾದದಿಂದ ಇವತ್ತು ಈ ರಾಜ್ಯದಲ್ಲಿ ನನಗೆ ಒಂದು ಈ ಹುದ್ದೆ ದೊರೆಯಲಿಕ್ಕೆ ಕಾರಣೀಭೂತರಾದಂತ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ ನಾನು. ಇವತ್ತು ಈ ಕರ್ನಾಟಕ ರಾಜ್ಯ ಮಹಾಮಂಡಳದಲ್ಲಿ ಒಟ್ಟು 18 ನಿರ್ದೇಶಕರ ಹುದ್ದೆಗಳಿದ್ದಾವ. ಅದರಲ್ಲಿ ಒಂದು ನಿರ್ದೇಶಕರ ಹುದ್ದೆ ಸರ್ಕಾರಿ ನೌಕರ ಬ್ಯಾಂಕ್ ದರದಲ್ಲಿ ಒಂದು ಹುದ್ದೆ ಇತ್ತು. ಆ ಹುದ್ದೆಯಲ್ಲಿ ಪ್ರತಿಸ್ಪರ್ಧಿಯಾಗಿ ಕೂಡ ನಾನು ಕೂಡ ಭಾಗವಹಿಸಿದ್ದೆ. ಅದು ಅನಿವಾರ್ಯವಾಗಿ ಒಂದು ಚುನಾವಣೆ ಆಗುವಂಥ ಸಂದರ್ಭ ಬಂದ್ರಿಂದ ನಾನು ಜೈಬೇರಿಯಲ್ಲಿ ಒಂದು ವಿಜೇತನಾಗಿ ಆಗಲಿಕ್ಕೆ ಅವರು ಕಾರಣೀಭೂತರಾದ ಅಂತ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ. ನಾನು ಇವತ್ತು ನಮ್ಮ ಇಲಾಖೆಯಲ್ಲಿ ನಾವು ಎಲೆಮರೆಕಾಯಾಗಿ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ನಮ್ಮ ಅಸ್ಕಿ ಫೌಂಡೇಶನ್ ಸರು ನನಗೆ ನಮ್ಮನ್ನೆಲ್ಲ ಗುರುತಿಸಿ ಇಲ್ಲಿ ಕರೆದು ನಮ್ಮನ್ನು ಸನ್ಮಾನಿಸಿದ್ದಾರೆ. ನಮ್ಮ ಈ ಸನ್ಮಾನ ನಮ್ಮ ಇಡೀ ನೌಕರ ಬಂಧುಗಳಿಗೆ ಸಲ್ತಕ್ಕಂಥ ಅನ್ನೋದನ್ನ ನಾನು ಇವತ್ತು ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ.
ನಾನೇ ಅಧ್ಯಕ್ಷ ಅಂತೇಳಿಲ್ಲ, ನಮ್ದೊಂದೊಂದು ಟೀಮ್ ಐತಿ, 20-25 ಮಂದಿದು, ಎಲ್ಲರೂ ಅಧ್ಯಕ್ಷರು. ನಾವು ಸುಮ್ಮನೆ ನೆಪ ಮಾತ್ರ. ನಾನು ಎಲ್ಲರಿಗೂ ದಯವಿಟ್ಟು ಮಾಡಬೇಡ್ರಿ ಅಂತೇಳಿ ಬೇಡ್ಕೊಂಡು ನಾನು ನಮ್ಮ ಗಿಡದ ಇದು ಅಲ್ಲ, ಸುಮ್ಮನೆ ಹೆಸರಿಗೆ ನೀನು ಎಲ್ಲರೂ ನಾವು ಮಾಡ್ತೀವಲ್ಲ ಅಂತೇಳಿ ಅಂದ್ರೆ ನಾವು ಒಪ್ಕೊಂಡಿನಿ. ಅದಕ್ಕೆ ತಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತೇಳಿ.
ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ ಕಾರ್ಯಕ್ರಮದಲ್ಲಿದ್ದರು. ದೀಪರತ್ನಶ್ರೀ ಪ್ರಾರ್ಥಿಸಿದರು. ಶ್ರೀಶೈಲ್ ಹೂಗಾರ್ ನಿರೂಪಿಸಿದರು. ಇದೇ ವೇಳೆ ಕರ್ನಾಟಕ ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕುಗಳ ಮಹಾಮಂಡಳ ನಿರ್ದೇಶಕ ಆನಂದಗೌಡ ಬಿರಾದಾರ್, ಹಸಿರು ತೋರಣ ಗೆಳೆಯರ ಬಳಗದ ನೂತನ ಅಧ್ಯಕ್ಷ ಅಮರೇಶ್ ಗುಳಿ ಅವರನ್ನು ಫೌಂಡೇಶನ್ನಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಸ್ಕಿ ಫೌಂಡೇಶನ್ ಪದಾಧಿಕಾರಿಗಳು, ಹಸಿರು ತೋರಣ ಗೆಳೆಯರ ಬಳಗದ ಸದಸ್ಯರು, ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ ಆಡಳಿತ ಮಂಡಳಿ ಪದಾಧಿಕಾರಿಗಳು, ಮನೆಯಲ್ಲಿ ಮಹಾಮನೆ, ಶರಣ ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಪರಿಷತ್, ಆನಂದಗೌಡ ಗೆಳೆಯರ ಬಳಗದ ಸದಸ್ಯರು ಪಾಲ್ಗೊಂಡಿದ್ದರು.
ನಾವೆಲ್ಲರೂ ಕೂಡ ಆಶಿಸುತ್ತಾ ನೂತನ 2026ರ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದ್ಸಾರಿ ಪ್ರೀತಿಯ ದೊಡ್ಡ ಚಪ್ಪಾಳೆಗಳು ಬರಲಿ ತಮ್ಮಿಂದ. ತಮ್ಮ ಪ್ರೀತಿಯ ಚಪ್ಪಾಳೆಗಳ ಕಾರ್ಯಕ್ರಮಕ್ಕೆ ಶ್ರೀರಕ್ಷೆ ಅಂತ ಹೇಳ್ತಾ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.